ಸಿಂಪಲಾಗಿ ಶಾರ್ಟ್ಸ್ ವೀಡಿಯೋನ ರೆಡಿ ಮಾಡೋಣ. ಯೂಟ್ಯೂಬ್ ಓಪನ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಪ್ಲಸ್ ಮೈಕ್ ಕೊಡ್ಕೊಳ್ಳಿ. ನೆಕ್ಸ್ಟು ಇದು ಕೊಡಿ. ಇದರಲ್ಲಿ ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡಬೇಕು. ನಾನು ಇಲ್ಲಿ ಡಾರ್ಕ್ ಲರ್ಕಿಂಗ್ ಲಯನ್ ಅದು ಕೊಟ್ಟಿದ್ದೀನಿ. ಓಕೆ, ನೆಕ್ಸ್ಟ್ 3 ಲೋಡ್ ಆಗುತ್ತೆ. ಜಸ್ಟ್ 5 ನಿಮಿಷದಲ್ಲಿ ಶಾರ್ಟ್ ವಿಡಿಯೋ ರೆಡಿ. ವಿಡಿಯೋ ಮಾಡೋಕ್ಕೆ ಟೈಮ್ ಇಲ್ಲ, ಅದಿಲ್ಲ ಅಂತ ವಿಡಿಯೋ ಹಾಕೋಕ್ಕಾಗಲ್ಲ. ಸಿಂಪಲ್ ಶಾರ್ಟ್ ರೆಡಿ ಮಾಡಿ ಅಪ್ಲೋಡ್ ಆಗಿದೆ. ನೆಕ್ಸ್ಟ್ ಕಂಟಿನ್ಯೂ ಡನ್ ಕೊಡಿ. ಸೌಂಡ್ ಆ್ಯಡ್ ಮಾಡಬೇಕು. ಇಲ್ಲಿ ನಮಗೆ ಯಾವ ಸೌಂಡ್ ಬೇಕಾದರೂ ಏದೋ ಒಂದು ಕೊಡ್ತೀನಿ. ಸರಿ, ಮಾಫಿಯಾ ಅದು ಕೊಡ್ತೀನಿ. ಲೋಡ್ ಆಯ್ತಾ ಇದೆ. ಡನ್ ಕೊಟ್ಟೆ. ನನ್ನ ವಿಡಿಯೋ ಫುಲ್ ಆಫ್ ಮಾಡಿ ವಾಯ್ಸ್. ನೆಕ್ಸ್ಟು ಓಕೆ, ಈಗ ನಮ್ಮ ತಮ್ಲೈನ್ ಕುಣಿಸ್ಬೇಕು. ಟೈಗರ್. Okay, done. ಇಲ್ಲಿ ಎಸ್ ಶಾರ್ಟ್ ಸ್ಪೀಡ್ ಹಾಕಿ ಶಾರ್ಟ್ಸ್ ಅಲ್ಲೊಂಚೂರು ಸ್ಪೇಸ್ ಕೊಡಬೇಕು. ಕೊಟ್ಟು ಅಪ್ಲೋಡ್ ಮಾಡೋದು. Okay, done. ಇಷ್ಟೇ ಅಪ್ಲೋಡ್ ಆಯ್ತಾ ಇದೆ. Okay, upload ready. ಇಷ್ಟೇ ಸಿಂಪಲ್, 5 ನಿಮಿಷದಲ್ಲಿ ವಿಡಿಯೋ ರೆಡಿ. Thank you.